ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನ ಏನಂದರೆ, ಟೈಟಲ್ ನೋಡಿದರೆ ನಿಮಗೆ ಗೊತ್ತಾಗಿದೆ ಅಂದ್ಕೊತೀನಿ. ಇಷ್ಟು ದಿನದೊಳಗೆ ಹಾಕಬೇಕಿತ್ತು ನಮ್ಮ ಪರಿಚಯ ಫ್ರೆಂಡ್ಸ್. ನಾವು ಊರಿಗೆ ಹೋಗೋದು ಅದು ಇದು ಆಯಿತು ಬರೀ. ಅದಕ್ಕೆ ಇವತ್ತು ಯಜಮಾನ್ರು ಮನೆಯಲ್ಲಿದ್ದರು, ಅದಕ್ಕೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬನ್ನಿ, ನಮ್ಮ ಪರಿಚಯ ಹೇಳ್ತೀನಿ ಫ್ರೆಂಡ್ಸ್. ಇಲ್ಲಿ ಕೌಶಿಕ್ ಆಟ ಆಡಿಸ್ತಾ ಇದ್ದಾರೆ, ಅವರಪ್ಪ ಆಟ ಆಡ್ತಾ ಇದ್ದಾನೆ ನೋಡಿ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡ್ತಾ ಇದ್ದಾನೆ, ಆಟ ಆಡ್ತಾ ಇದ್ದಾನೆ ಅವನು. ಇವತ್ತು ರವಿವಾರ, ಆಫೀಸ್ಗೆ ಹೋಗಿಲ್ಲ ಯಜಮಾನ್ರು, ಅದಕ್ಕೆ ಇವತ್ತು ಲಾಗ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಇವತ್ತಿನ ಲಾಗ್.
ಗೇಮ್ ಹುಡುಗ ಅಥವಾ ಹುಡುಗಿ ಅಲ್ಲಲ್ಲ, ಸ್ಟ್ಯಾಮಿನಾದ್ದು.
ಇವ್ರು ನಮ್ಮ ಯಜಮಾನ್ರು ನೋಡಿ ಫ್ರೆಂಡ್ಸ್, ಅವ್ರ ಹೆಸರು ಆನಂದ್ ಅಂತ. ನಮ್ಮ ಮುದ್ದು ಮಗ ಇವನು. ಇವನ ಹೆಸರು ಕೌಶಿಕ್ ಅಂತ, ನನ್ನ ಹೆಸರು ನೇತ್ರಾವತಿ ಅಂತ. ನಾವು ಉತ್ತರ ಕರ್ನಾಟಕದವರೇ. ನಮ್ಮೂರು ಗದಗ ಪಕ್ಕ ಇದೆ, ಗದಗ ಡಿಸ್ಟಿಕ್ಕೆ, ಗದಗ ಪಕ್ಕ ಇದೆ, ಸಿರಟ್ಟಿ ತಾಲೂಕು. ಇಷ್ಟೇ ಜನ ನಾವಿರೋದು. ನಾವು ಉತ್ತರ ಕರ್ನಾಟಕದವರೇ, ಹಳ್ಳಿಯವರೇ. ನಾವು ಇಲ್ಲಿ ದುಡಿಯೋಕೆ ಬಂದಿದ್ದೀವಿ. ಅದಕ್ಕೆ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾರೆ ಬೆಳಗ್ಗೆಯಿಂತ್ರ. ಅದಕ್ಕೆ ನಾನು ಮಧ್ಯಾಹ್ನ ಯಾರು ಏನೂ ಇರಲ್ಲ ಅಂತ ಒಬ್ಬಳೇ ಇರೋದಕ್ಕೆ. ಇಲ್ಲಿ ಬೆಂಗಳೂರು ಜೀವನ ಹೆಂಗಂತ ಗೊತ್ತಿದೆ ನಿಮಗೆ. ಅದಕ್ಕೆ ನೋಡಿ ಫ್ರೆಂಡ್ಸ್, ನಾನು ಚಾನಲ್ ಶುರು ಮಾಡಿದ್ದೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇಲ್ಲಿ ಬೆಂಗಳೂರು ಜೀವನ ಎಲ್ರಿಗೂ ಗೊತ್ತೇ ಇರುತ್ತೆ, ಯಾವ ಥರ ಇರುತ್ತೆ ಏನು ಅಂತ ರೀ. ನೋಡಿ, ನಮ್ಮ ಕೌಶಿಕ್ ಈ ಥರ ಕುಂಕುಮ ಚೆಲ್ಲಿದ. ಇವಾಗ ಅದನ್ನೇ ಕ್ಲೀನ್ ಮಾಡಬೇಕು. ಬೆಡ್ ಮೇಲೆಲ್ಲ ತನ್ನ ಕೈ ಅದು ಎಲ್ಲ ಮುಗಿಸ್ಕೊಂಡಿದ್ದಾನೆ ನೋಡಿ ಇಲ್ಲಿ. ಅದನ್ನ ಮಾಡಿಬಿಟ್ಟು ಇಲ್ಲಿ ಬಂದು ನಿಂತವನೆ. ಇವಾಗ ಅವರಪ್ಪ ಕ್ಲೀನ್ ಮಾಡಬೇಕು ನೋಡಿ ಫ್ರೆಂಡ್ಸ್. ಕ್ಲೀನ್ ಮಾಡ್ತಾ ಇದ್ದಾರೆ. ಏನಾದರೂ ಒಂದು ಮಾಡ್ತಾ ಇರ್ತಾನೆ ನೋಡಿ ಫ್ರೆಂಡ್ಸ್ ಅವನು. ಕುಂಕುಮ ಎಲ್ಲ ಚೆಲ್ಬಿಟ್ಟಿದೆ ಫ್ರೆಂಡ್ಸ್, ಅದ್ರ ಮೇಲೆ ಹೋಗ್ತಾ ಇಲ್ಲ, ಅದು ಕಲಿ ಇದೆ, ಇನ್ನು ಸ್ವಲ್ಪ ಹೋಯ್ತು ನೋಡಿ. ಈ ಥರ ಕೆಲಸ ಮಾಡ್ತಾನೆ ಇವನು.
ಓಯ್.
ಮತ್ತು ಹೋಗ್ತಾನಂತೆ ನೋಡಿ ಅಲ್ಲೇ.
ಬಿಡ ಹೋದ.